ಸ್ವಾಭಿಮಾನಿ ನಾಯಕರಿಗೆ ನಮಸ್ಕಾರ. ನಾನು ದಾವಣಗೆರೆಯಿಂದ ಗುಮ್ಮನೂರು ಮಲ್ಲಿಕಾರ್ಜುನಪ್ಪ ಮಾತನಾಡೋದು. ಈಗ ಕರ್ನಾಟಕ ಸರ್ಕಾರ ಆಗಲಿ, ಭಾರತ ಸರ್ಕಾರ ಆಗಲಿ, ಯಾವುದೂ ಸಹ ನಮ್ಮ ಸಮುದಾಯಕ್ಕೆ ಅನುಕೂಲ ಆಗೋ ರೀತಿ ನಡ್ಕೊಂಡಿದ್ದ ಕಾನೂನುಬದ್ಧ ನಾವು ನೋಡಲಿಲ್ಲ. ಆದರೆ ನಮ್ಮ ಪರಿಶಿಷ್ಟ ಪಂಗಡದ ಹಣವನ್ನು ಸಹ ದುರುಪಯೋಗವನ್ನು ಕರ್ನಾಟಕ ರಾಜ್ಯದಲ್ಲಿ ನಮ್ಮವರೇ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿ ಎಲ್ಲ ದುರ್ಬಳಕೆ ಮಾಡಿಕೊಂಡ್ರು. ಈ ವಿಷಯ ನಿಮಗೆಲ್ಲ ಗೊತ್ತಿರೋದೆಯ. ಆದರೆ ಕುರುಬ ಸಮುದಾಯವನ್ನು ಮತ್ತು ಸಮಿ ಸವಿತ ಸಮಾಜ ಮತ್ತು ಗಂಗೆಮತ ಸಮುದಾಯವನ್ನು ಈಗ ಅಲ್ಲಿ ಸೇರಿಸಲಿಕ್ಕೆ ಎಲ್ಲ ಶಿಫಾರಸು ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ನಮ್ಮ ನಾಯಕರು ಯಾರೂ ಧ್ವನಿ ತೆಗಿತಾ ಇಲ್ಲ. ಮಂತ್ರಿಗಳಾಗಲಿ, ಎಮ್ ಎಲ್ ಎಗಳಾಗಲಿ, ಎಂ ಪಿಗಳಾಗಲಿ, ಮಾಜಿ ಎಮ್ ಎಲ್ ಎಗಳಾಗಲಿ ಯಾರೂ ಸಹ ಇದ್ರ ಬಗ್ಗೆ ಧ್ವನಿ ತರ್ತಾ ಇಲ್ಲ. ಹೊರಗಡೆ ಹೋರಾಟಕ್ಕೂ ಬರ್ತಾಯಿಲ್ಲ. ಎಸ್ ಸಿ ಎಸ್ ಟಿ ಕುಂದುಕೊರತೆಗಳ ಸಭೆಯಲ್ಲಿ ಸಹ ವಿಷಯ ಪ್ರಸ್ತಾವನೆ ಇರಲ್ಲ. ಡಿ ಸಿ ಆಫೀಸ್ನಲ್ಲಿ ಸಹ ಮೀಟಿಂಗ್ನಲ್ಲಿ, ಎಸ್ ಸಿ ಎಸ್ ಟಿ ಮೀಟಿಂಗ್ನಲ್ಲಿ ಧ್ವನಿ ಇಲ್ಲ. ಆದರೆ ಈಗ ಮಾತ್ರ ವಾಲ್ಮೀಕಿಯವರ ಜಯಂತಿ ಆಚರಣೆ ಸಂದರ್ಭದಲ್ಲಿ ನಿಮಗೆ ಸ್ವಾಭಿಮಾನವನ್ನು ಹುಟ್ಟಿಸಿ ನೀವು ಬಹಳ ಅಧಿಕ ಸಂಖ್ಯೆಯಲ್ಲಿ ಬರಬೇಕು ಅಂಥೇಳಿ ನಿಮ್ಮನ್ನು ಜೊತೆ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಂಡು ಎಲ್ಲ ರ ಮೇಲ್ವರ್ಗದ ವರಿಷ್ಠರಿಗೆ ತೋರಿಸಿ ನನಗೆ ಟಿಕೆಟು ಮತ್ತು ಗೆಲ್ಲಲಿಕ್ಕೆ ಇವನ್ನ ಮತ್ತು ಯೋಚನೆ ಮಾಡ್ತಾರೆ ವಿನಃ ನಮ್ಮ ನಾಯಕ ಸಮುದಾಯಕ್ಕೆ ಧಕ್ಕೆಯಾಗಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬರಲಿಲ್ಲ, ಅದ್ರ ಬಗ್ಗೆ ಧ್ವನಿ ಇಲ್ಲ. ನಮ್ಮ ಸಮುದಾಯಕ್ಕೆ ಇತರ ಸಮುದಾಯವನ್ನು ಸೇರಿಸಿ ನಮಗೆ ಅಭಿವೃದ್ಧಿ ಹೊಂದಲಿಕ್ಕೆ ಹಣನೇ ಇಲ್ಲ. ಆದರೆ ಅದರ ಬಗ್ಗೆ ಯಾರೂ ಧ್ವನಿ ತೆಗಿಲಿಲ್ಲ. ಆದರೆ ಈಗ ನಿಮ್ಮನ್ನು ಕರೀತದಾರೆ ಅಂದರೆ ಸ್ವಲ್ಪ ಯೋಚನೆ ಮಾಡಬೇಕು. ಈಗ ಹಣ ಇದ್ದಟ್ಟಿಗೆ ಅವನು ರಾಜ ಆಗ್ಬೋದು, ಅವನು ಗೆಲ್ಬೋದು ಎಲೆಕ್ಷನ್ನಲ್ಲಿ, ಅವನಿಗೆ ಟಿಕೆಟ್ ತರ್ಬೋದು, ಎಲ್ಲರನ್ನೂ ದುಡ್ಡು ತೊಗೊಂಡು ನಾವು ನಿಮ್ಮನ್ನು ಸೇರಿಸ್ಬೋದು ಅನ್ನೋ ಒಂದು ಭಾವನೆ ನಿಮ್ಮಲ್ಲೆಲ್ಲ ಮೂಡಿಸಿಬಿಟ್ಟಿದ್ದಾರೆ. ನೀವು ಇದನ್ನು ತೆಗೆದಾಕಿ ನೀವು ಮುಂದೆ ಸಮಾಜಕ್ಕೋಸ್ಕರ ಒಳ್ಳೆಯದನ್ನು ಮಾಡಬೇಕಾದ್ರೆ ನಿಮ್ಮೂರಿನಲ್ಲಿ ಇದ್ದು ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಿರಿ. ಈ ನಮ್ಮ ಸಮುದಾಯಕ್ಕೆ ಇತರ ಸಮುದಾಯ ಸೇರಿಸ್ಬೇಡ್ರಿ ಅಂತ ಹೋರಾಟ ಮಾಡಿರಿ. ಆಮೇಲೆ ಮಕ್ಕಳ ಶಿಕ್ಷಣ ಬೆಳೀಲಿ, ಸ್ಕಾಲರ್ಶಿಪ್ ಕೊಡಿರಿ, ಅವರಿಗೆ ಅಭಿವೃದ್ಧಿ ಹೊಂದ್ಲಿಕ್ಕೆ ಸಹಕಾರ ನೀಡಿರಿ ಅಂಥೇಳಿ ಬಂದು ಹೋರಾಟ ಮಾಡಿರಿ. ಇವು ಯಾವಕ್ಕೂ ಸಹ ಹೊರಗಡೆ ಬರ್ದಂಗೆ ಈಗ ಬಹಿರಂಗವಾಗಿ ಬನ್ನಿ, ಬಹಿರಂಗವಾಗಿ ನಿಂತ್ಕೊಳ್ಳಿ, ಬೈಕ್ ತೊಗೊಂಬನ್ನಿ, ರ್ಯಾಲಿ ಮಾಡಿ ಅಂತ ಬಂದ್ರಲ್ಲ, ನೋಡಿ ನಾಚಿಕೆ ಆಗ್ಬೇಕು ಅವರಿಗೆ. ಆದರೆ ಇದು ನೀವು ತಿಳ್ಕೊಂಡಿಲ್ಲ ಅಂತ ಅವ್ರು ಆ ರೀತಿ ಹೇಳ್ತಿದ್ದಾರೆ. ನೀವು ಇದನ್ನು ಈಗ ಬರ್ದಂಗೆ ಇದ್ಬಿಟ್ರೆ ಅವ್ರಿಗೆ ಮುಖ ತಿರುಗಿ ನೋಡೋಂಗಿರೋದಿಲ್ಲ. ಇಲ್ಲಿ ನಮ್ಮ ಸಮಾಜದಲ್ಲಿ ನಾವು ಬಾಡಿ ಬೆಳೆಸ್ಕೊಂಡ್ರೆ ಇನ್ನೊಬ್ರಿಗೆ ಬಾಡಿಗೆ ಹೋಕ್ಕವಿ, ತಲೆ ಬಡಿಸ್ಕೊಂಡ್ರೆ ನಾವೇ ಇನ್ನೊಬ್ರನ್ನ ಬಾಡಿಗೆ ತಗೋಣ ಒಂದು ವಾತಾವರಣ ನಿರ್ಮಾಣ ಆಕ್ಕವೆ. ಅಂದರೆ ಸಮಾಜದಲ್ಲಿ ಸಕಾರಾತ್ಮಕ ಚಿಂತನೆ ಮೂಡ್ತತಿ. ಈ ರೌಡಿಸಮ್ ಮಾಡೋದು, ಈ ಗಲಾಟೆ ಗದ್ದಲ ಮಾಡೋದು, ನಿಮ್ಮನ್ನು ಬಳಸ್ಕೊಳ್ತಾರೆ ಬೇರೆಯವರು, ಬೇರೆ ಪಕ್ಷದವ್ರು ನಿಮ್ಮನ್ನು ಬಳಸ್ಕೊಂಡು. ಉದಾಹರಣೆಗೆ ಈ ಹಿಂದೆ ಗಲಾಟೆ ದಾವಣಗೆರೆಯಲ್ಲಿ ಆದರೆ ಬರೀ ಎಸ್ ಸಿ ಎಸ್ ಟಿಗಳು ಮತ್ತು ಮುಸ್ಲಿಮ್ರುಗಳ ಮೇಲೆ ಎಲ್ಲ ರೌಡಿ ಲಿಸ್ಟು ಕೇಸ್ಗಳನ್ನೆಲ್ಲ ಹಾಕಿದರು. ಮೇಲ್ವರ್ಗದವ್ರು ಒಬ್ಬರು ಬರಲಿಲ್ಲ. ಈಗ ಮೇಲ್ವರ್ಗದವ್ರು ಹತ್ತು ಪರ್ಸೆಂಟ್ ಮೀಸಲಾತಿ ತೊಗೊಂಡ್ರು. ಅದ್ರ ಬಗ್ಗೆ ಯಾರೂ ಅವರು ಹೋರಾಟ ಮಾಡ್ದಂಗೆ ತೊಗೊಂಡ್ರು ಬುದ್ಧಿವಂತಿಕೆಗೆ. ಇಲ್ಲಿ ನಮ್ಮಲ್ಲಿ ಏನಾಗೈತಿ, ಇವನ್ನೆಲ್ಲ ಮರ್ತೇ ಬಿಡ್ತಾರೆ. ಅವನು ಏನಪ್ಪ ದೊಡ್ಡ ಲೀಡ್ರ್ ಅಂದ್ರೆ ಬೈ ಮೈ ಭಾರಿ ಬೆಳೆಸ್ಕೊಂಬಿಟ್ಟು ಒಂದು ಸ್ವಲ್ಪ ದುಡ್ಡಿತ್ತು ಅಂದಟ್ಟಿಗೆ ಅವನು ಲೀಡ್ರ್ ಹಾಕೋಕಾನೆ. ಇದು ತಪ್ಪೈತಿ ಕಲ್ಪನೆ. ಈ ಪ್ರಸನ್ನಾನಂದ ಸ್ವಾಮಿಯಿಂದ ಇಷ್ಟೆಲ್ಲ ಹಾಳಾಗ್ತೈತಿ ಸಮಾಜ. ಈಗ ಅವನ ಮೇಲೆ ರಾಣೆಬೆನ್ನೂರಿನಲ್ಲಿ ಫೋರ್ ಟ್ವೆಂಟಿ ಕೇಸ್ ಆಗೈತೆ, ಅವನೇ ಫೋರ್ ಟ್ವೆಂಟಿ ಅದಾನೆ. ಈಗ ನಮ್ಮ ಚಿತ್ರದುರ್ಗದಾಗೆ ಇಡೀ ಸಮಸ್ತ ಆಸ್ತಿಯೆಲ್ಲ ನಮ್ಮದೇ. ಅದು ಮುರುಗಿಸ್ವಾಮಿ ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಅವನು ಜೈಲಿನಾಗಿದ್ದ, ಯಾರೂ ಧ್ವನಿ ಎತ್ತಲಿಲ್ಲ. ನಾನು ಅದನ್ನು ಧ್ವನಿ ಎತ್ತಿ ಹೋರಾಟ ಮಾಡಿದೆ. ಎಲ್ಲರೂ ನನಗೆ ಕೆಲವೊಬ್ಬರು ಸಹಕಾರ ಮಾಡಿದರು. ಆದರೆ ಇವನ ಮೇಲೆ ಫೋರ್ ಟ್ವೆಂಟಿ ಕೇಸ್ ಆಗೈತಿ, ಏನು ಜೈಲಿಗೆ ಹೋಗ್ಕೊನೋ ಗೊತ್ತಿಲ್ಲ. ಅವನು ಫಸ್ಟು ಹಾವೇರಿ ಜಿಲ್ಲಾ ಅಧಿಕಾರಿಗಳು ಆಮೇಲೆ ಜಿಲ್ಲಾ ವರಿಷ್ಠ ಅಧಿಕಾರಿಗಳು ಕೂಡಲೇ ಅವನ್ನ ಅರೆಸ್ಟ್ ಮಾಡಲಿಕ್ಕೆ ಆದೇಶ ಮಾಡಬೇಕು. ಯಾಕಂದರೆ ಅವ್ನು ಜೈಲಿಗೆ ಫಸ್ಟ್ ಹೋಗ್ಬೇಕು, ಹೋದ್ರೆ ಸಮಾಜ ಸರಿ ಇರ್ತೈತಿ. ಇಲ್ಲದ್ರೆ ಅಂತಿಂಥ ಎಲ್ಲ ಪುಡಿ ರೋಡ್ಗಳೆಲ್ಲ ಬೆಳೆದು ಸಮಾಜ ಹಾಳಾಗಿ ಹೋಗ್ಬಿಡ್ತೈತಿ. ಅದಕ್ಕೋಸ್ಕರ ದಯಮಾಡಿ ತಾವ್ಯಾರು ಈ ಪುಡಿ ರಾಜಕಾರಣಿಗಳಿಗೆ ದುಡ್ಡೈತಿ ಅನ್ನನಿಗೆ ಇನ್ನೊಬ್ಬರ ಹತ್ರ ಗುಲಾಮಗಿರಿ ಮಾಡೋನಿಗೆ ಸಹಕಾರ ಮಾಡಬೇಡಿ. ನಾಯಕರು ಎಂದೂ ಗುಲಾಮಗಿರಿ ಮಾಡಿದಾರಲ್ಲ. ಈ ಹಿಂದೆ ಈ ಬಸವಿ ಬಿಟ್ಟಿದ್ರಲ್ಲ, ಕೆಲವೊಂದು ಸಂದರ್ಭದಲ್ಲಿ ಅಜ್ಞಾನ ತುಂಬಿ ಆ ರೀತಿ ಮೂಢನಂಬಿಕೆ ವಿರೋಧಿಸ್ದಂಗಾಗಿ ಈ ರೀತಿ ಬೆಳೆದಿತ್ತು. ಇನ್ನು ಮುಂದೆ ಶಿಕ್ಷಣ ಕಲಿತು ಹೆಚ್ಚಿನ ಸಕಾರಾತ್ಮಕ ಚಿಂತನೆಗಳ ಬಗ್ಗೆ ನೀವು ಯೋಚನೆ ಮಾಡಬೇಕು. ಹೀಗೆಲ್ಲ ನಾಳೆ ಬರೋ ಇದಕ್ಕೆ ರ್ಯಾಲಿಯಲ್ಲಿ ಅವ್ರಿಗೆ ಇನ್ನೊಬ್ಬರಿಗೆ ಬಲ ತೋರಿಸ್ಬಾರ್ದು. ನೀವು ನೀವು ಬಲ ಆಗ್ಬೇಕು ಅಂದರೆ ಶಿಕ್ಷಣ ಬೆಳಿಬೇಕು. ಸಿ ಇದ್ರ ಬಗ್ಗೆ ನಾವು ಹೋರಾಟ ಮಾಡೋಕ್ಕೆ ಕರೀಲಿಲ್ಲ ನಿಮ್ಮನ್ನು, ಈಗ ಕರೀತಾರೆ ಅಂದ್ರೆ ಯೋಚನೆ ಮಾಡಬಾರ್ದ ನೀವು. ಹಾಂ, ದಯಮಾಡಿ ನಾಯಕ ಬಂಧುಗಳೇ, ವಾಲ್ಮೀಕಿ ಜಯಂತಿಯನ್ನು ನಿಮ್ಮ ಊರಿನಲ್ಲೇ ಮಾಡಿ. ಆದರೆ ಬಲ ಬಲ ತೋರಿಸ್ತೇನೆ ಅನ್ನೋದ್ರಲ್ಲಿ ಎಲ್ಲರಿಗೂ ವಾಲ್ಮೀಕಿಯವರು ಬೇಕಾದರೆ, ನಮ್ಮೊಬ್ಬರಿಗೆ ಅಲ್ಲ, ಎಲ್ಲ ಜನಾಂಗಕ್ಕೂ ವಾಲ್ಮೀಕಿಯವರ ಸಂದೇಶಗಳು ಅವಶ್ಯಕತೆ ಇದ್ದಾವೆ. ಆದರೆ ನಮ್ಮವರು ಬೆಳೆದ್ರು ಅನ್ನೋದನ್ನು ನೀನು ಎಷ್ಟು ಶಿಕ್ಷಣ ಕಲ್ತಿದ್ದೀ? ಮತ್ತು ಈಗ ಯಾವ ದುಡ್ಡು ಕೊಟ್ಟು ಡಾಕ್ಟ್ರೇಟ್ ಪದವಿ ತಗೊಳೋರು ಸೂರ್ರು ಅದಾರೆ, ಆಮೇಲೆ ಶಿಕ್ಷಣ ದುಡ್ಡು ಕೊಟ್ಟು ಕೊಂಡ್ಕೊಳೋರು ಅದಾರೆ. ಅವರೆಲ್ಲ ಮೌಲ್ಯಯುತವಾದ ಚಿಂತಕರಲ್ಲ. ಸಮಾಜದಲ್ಲಿ ಏನೇ ಒಂದು ಅನ್ಯಾಯ ನಡೆದರೂ ಬುದ್ಧಿವಂತಿಕೆಯಿಂದ ಕಾನೂನುಬದ್ಧವಾಗಿ ಹೋರಾಟ ಮಾಡೋರು ನಿಜವಾದ ನಾಯಕರು ಅನ್ನೋದನ್ನು ನಾವು ಯೋಚನೆ ಮಾಡ್ಬೇಕಾಗತ್ತೆ. ದಯಮಾಡಿ ಈ ವಿಚಾರಕ್ಕೆಲ್ಲರೂ ಸ್ಪಂದಿಸ್ಬೇಕು ಅಂಥೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ.